ಏ ನಿಧಾನ ಇರೋ, ಇದಕ್ಕೆ ಸರಿಯಾಗಿ ಬಿತ್ತು ಏಟು. ಓ ಪೆಟ್ರೋಲ್ ಟ್ಯಾಂಕ್ ಹಿಂಗೆ ಎಲ್ಲ ಊಸು ಗುರು, ಪೆಟ್ರೋಲ್ ಕ್ಯಾಂಪು ಗೀಪ್ ಎಲ್ಲ. ಆಯಲ್ ಬೇಕೇ ಬೇಕು, ಇಲ್ಲಾಂದ್ರೆ ಗಾಡಿನೇ ಹೋಗಲ್ಲ.
ಆಯಿಲ್ ಆದ್ರೆ.
ಅಲ್ಲಿಗೆ ಬರಲ್ಲ ಯಾಕೆ? ಇಲ್ಲಿ ಹಿಂಗ್ ಬಂದ್ಬಿಟ್ಟ ರಪ್ಪಂತ ಮಳೆಗೆ. ಹಾ ಯಪ್ಪ, ಜಸ್ಟು ಆ ಯಪ್ಪ ಮಾಡ್ಲಿಕ್ಕಾಗಿ ಈ ಗಾಡಿ ಶಿಫ್ಟ್ ಹೊಡೆದಿದೆ ಇಲ್ಲಿ ನೋಡ್ರಿ. ಯಪ್ಪ, ಇಡೀ ಬಂಪರ್ ಕಿಚ್ಕೊಂಡ್ಬಿಟ್ಟಿದೆ ಗುರು ಇಲ್ಲಿ. ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನನ್ನ ಇನ್ನೊಂದು ಹೊಸ ಬ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ಗೊತ್ತಾ, ನಾನ್ಯಾರು ಗೊತ್ತಲ್ಲ, ನಿಮ್ಮ Sanchari sunil. ಇವತ್ತು ನನ್ನ ಮನೆ ಪಾರ್ಕಿಂಗ್ಗೆ ಇನ್ನೊಂದು ಹೊಸ ಅಡಿಷನಲ್ ಆಗಿ ಒಂದು ಒರಿಜಿನಲ್ ಓಜಿ ಒರಿಜಿನಲ್ ಗ್ಯಾಂಗ್ಸ್ಟರ್ ಒಂದು RX bike 135 ಇದೊಂದು ಆ್ಯಡ್ ಮಾಡ್ಕೊಂಡಿದ್ದೀನಿ. ಆಕ್ಚುಲಿ ಲಾಸ್ಟ್ ಟೈಮ್ ಒಂದು ಗಾಡಿ ಮಾಡಿಸಿದ್ದೆ, ಅದು ಕಾರಣಾಂತರದಿಂದ ಯಾಕೋ ಮಾಡಬೇಕಾದಂತ ಇದು ಬಂತು. ನನ್ನ ಒರಿಜಿನಲ್ ಐರಾವತ ಇಲ್ಲಿ ನಿಂತಿದೆ. ಇವತ್ತು ಇದಕ್ಕೆ ಸ್ವಲ್ಪ ಮಾಡಿಫಿಕೇಶನ್ ಕೆಲಸ ಇದೆ, ಸ್ವಲ್ಪ ಮೀಟ್ರು ಅದು ಇದು ಸಣ್ಣ ಪುಟ್ಟ ಕೆಲಸ. ಒರಿಜಿನಲ್ ಸ್ಟಾಕ್ ಅಲ್ಲಿ ಇದೆ ಗಾಡಿ ಇವಾಗ, ಅದಕ್ಕೆ ಸ್ವಲ್ಪ ಚೇಂಜಸ್ ಮಾಡೋಣ ಅನ್ನೋ ಒಂದು ಆಸೆ. ಅದರಿಂದ ಇವತ್ತು ಹಾಸ್ಪಿಟ್ಲ್ ಕರ್ಕೊ ಹೊರಟಿದ್ದೀನಿ. ಸಿರಿ ಬಾಯ್ ಮಗನೆ, ನನ್ನ ಪ್ರಾಣಿಗಳೆಲ್ಲ ಇವತ್ತು ಇಲ್ಲೇ ಕೂತಿದ್ದಾವೆ. ಯಪ್ಪ, ಒಂದೊಂದುವರೆ ತಿಂಗಳಾಯ್ತು ಗುರು ನಿಲ್ಸಿ, ರಪ್ಪ ಒಂದು ಒಂದೇ ಕಿಕ್ ಸ್ಟಾರ್ಟ್ ಆಗ್ಬಿಡ್ತು. ಆಕ್ಚುಲಿ ಅದಕ್ಕೆ ಹೇಳೋದು ಇದನ್ನ ಒರಿಜಿನಲ್ ಗ್ಯಾಂಗ್ ಸ್ಟಾರ್ ಅಂತ. ಇವತ್ತು ಇದನ್ನ ಸ್ವಲ್ಪ ಅಂದ್ರೆ ಇಂಜಿನ್ ಅದು ಇದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಿದೆ, ಇದನ್ನ ಮಾಡಿಫಿಕೇಶನ್ ಮಾಡಿಸ್ಬೇಕು. ಏನ್ ಸೌಂಡು ಗುರು, ಲೌಡಾಗಿ ನನ್ ಕಿವಿನ ಕಿತ್ತೋಗೋ ತರ ಬರ್ತಾ ಇದೆ. ಸ್ವಲ್ಪ ಫಸ್ಟ್ ಪೆಟ್ರೋಲ್, then ಆಮೇಲೆ ಇದಕ್ಕೆ, ಯಾಕಂದ್ರೆ ನನ್ಗೆ ಊಟ ಆಯ್ತು, ಈಗ ಇದಕ್ಕೋಸ್ಕರ ಊಟ ಹಾಕ್ಬೇಕು. ಹಾಕೊಂಡು ಸ್ವಲ್ಪ ಗ್ಯಾರೇಜ್ಗೆ ಹೋಗೋಣ. ಆಕ್ಚುಲಿ ಹಿಮಾಲಯ ಹಿಡಿದ ಕೈಗೆ ಈ ಗಾಡಿ ಸ್ವಲ್ಪ ತುಂಬಾ ಪುಟಾಣಿದ್ ಅನ್ಸುತ್ತೆ ಅಂತ ಐರಾವತ ಹಿಡಿದ್ರೆ ದೊಡ್ಡ ದೊಡ್ಡ ಗಾಡಿ ಹಿಡಿದವ್ರಿಗೆ ಈ ಗಾಡಿ ಓಡಿಸೋ ಸ್ವಲ್ಪ ಇನ್ಕನ್ವೀನಿಯಂಟು, ಅಂದ್ರೆ ಒಂದು ಏನೋ ಸಣ್ಣ ಗಾಡಿ ಹಿಡಿದಿದ್ದೀವೇನೋ ಅನ್ಸುತ್ತೆ. ಆದ್ರೂ ರೋಡಲ್ಲಿ ಹೋಗ್ತಾ ಇದ್ರೆ ಗತ್ತಿದೆಯಲ್ಲ, ನಿಜವಾಗ್ಲೂ ಹಿಮಾಲಯಗಿಂತ ಏನ್ ಕಮ್ಮಿ ಇಲ್ಲ. ಸುರೇಶಣ್ಣ, ಹಿಂಗೆ ಬಿಲ್ಡಿಂಗ್ ಇರೋ ರೋಡಲ್ಲಿ ಅಂತ ಹೋಗ್ತಿದ್ರೆ ಹೆಂಗಿರುತ್ತೆ ಸೌಂಡು. ಆಕ್ಚುಲಿ ಇದು ಸ್ಟಾಕ್ ಸೈಲೆನ್ಸರ್ ಇನ್ನೂ ಇರೋದು ಇದರಲ್ಲಿ ಒರಿಜಿನಲ್, ಅದರಿಂದನೇ ಸೌಂಡ್ ಬರ್ತಿದೆ. ಆಕ್ಚುಲಿ ಇದಕ್ಕೆ ಓಪನ್ ಕ್ಯಾಟ್ ಇಲ್ಲ ಅಂದ್ರೆ ಮಾಡಿಫೈ ಮಾಡೋ ಒಂದು ಸೈಲೆನ್ಸರ್ ಹಾಕ್ಬಿಟ್ರೆ ಅನ್ಕೊಳ್ಳಿ ಹೆಂಗಿರ್ಬೋದು ಯೋಚನೆ ಮಾಡಿ. ಸ್ವಲ್ಪ ನಟ್ಟು ಬೋಲ್ಟು ಅದು ಇದು ಇದು ಅದು ಎಲ್ಲ ಒಂಚೂರು ಕೆಲಸ ಇದೆ. ಆಯಲ್ ಹ್ಞೂ ಬೇಕು, ಓಕೆ ಆಯಲ್ ಬೇಕೇ ಬೇಕು, ಇಲ್ಲಾಂದ್ರೆ ಗಾಡಿನೇ ಹೋಗಲ್ಲ.
ಆಯಿಲ್ ಆದ್ರೆ.
ಅಲ್ಲಿಗೆ ಬರಲ್ಲ ಯಾಕೆ? ಇಲ್ಲಿಗೆ ತರಲ್ವಾ? ಏನು 40 ಇಲ್ಲ 60 ಇದೆಯಾ? 60 ತಗೋ, 120 ಪೆಟ್ರೋಲ್ ಹಾಕು. ಕಮ್ಮಿ ಆಯ್ತಾ ಜಾಸ್ತಿ ಆಯ್ತಾ?
ಅಲ್ಲ, ದುಡ್ಡಿನ ಬಗ್ಗೆ ಯೋಚನೆ ಹೇಳ್ತೀಯ ನೀನು?
ಲೆಕ್ಕ ಕರೆಕ್ಟಾಗಿ ಆಗುತ್ತೆ ಅಂತ ಹೇಳಿ.
ನಾನೊಂದ್ ಲೆಕ್ಕ ನೋಡ್ತಾ ಇರ್ತೀವಿ ಇಲ್ಲಿ ಗಾಡಿಗೆ, ಅರ್ಥ ಆಯ್ತಾ? ಎಷ್ಟು ಪೆಟ್ರೋಲ್ಗೆ ಎಷ್ಟು ಆಯಿಲ್ ಬೇಕು ಅಂತ. ನೀನ್ ದುಡ್ಡಿನ ಲೆಕ್ಕ ನೋಡ್ತಿದ್ಯಾ? ಓಕೆ ಓಕೆ ಓಕೆ, ನೀನು 120ಗೆ ಹಾಕು ಬಂಗಾರ. ಹುಷಾರು ಹುಷಾರು ಹುಷಾರು, ಕೈ ನಾನು ಕಿತ್ಕೋತೀನಿ ಬಿಡಿ ಮೇಲೆ. ಆಕ್ಚುಲಿ 1 ಲೀಟರ್ ಪೆಟ್ರೋಲ್ಗೆ 40 ml ಸಾಕು. ಗಾಡಿ ಇವಾಗ ರೀಬೋರ್ ಆಗಿದೆ, ಅದು ಸಾರಿ ರೀಬೋರ್ ಅಂತೀನಿ, ಈಗ ಇಂಜಿನ್ ಎಲ್ಲ ಫಿಟ್ ಮಾಡ್ಸಿರೋದು. ಅದಕ್ಕೆ ಸ್ವಲ್ಪ ಆಯಿಲ್ ಜಾಸ್ತಿ ಹಾಕೋಣ, ಸ್ವಲ್ಪ ಹೊಗೆ ಜಾಸ್ತಿ ಬರುತ್ತೆ, ಬಟ್ ಇಂಜಿನ್ ಒಳ್ಳೇದು. ಅದಕ್ಕೆ ಎಷ್ಟಾಯ್ತು ಟೋಟಲ್? 24 ಅಂದ್ರೆ 144 ಆಯ್ತಾ?
ಇವ್ರೊಬ್ರು ಹಾಕಪ್ಪ ಸ್ವಲ್ಪ.
ಮಾಡಿದೀನಾ? ಆಯ್ತು. ಸ್ವಲ್ಪ ಹೊಗೆ ಜಾಸ್ತಿ ಬರುತ್ತೆ, ಬಟ್ ಏನ್ ತೊಂದರೆ ಇಲ್ಲ. ಡಿಸ್ಕ್ ಬ್ರೇಕ್ ಜಮಾನದಲ್ಲಿ ಈ ನಾರ್ಮಲ್ ಡ್ರಮ್ ಬ್ರೇಕ್ ಹಿಡಿದು ನಿಲ್ಸೋದು ಏನೋ ಕಷ್ಟ ಅನ್ಸುತ್ತೆ ಗುರು. ಓಡ್ಸಾ ಓಡ್ಸಾ ಅಭ್ಯಾಸ ಆಗುತ್ತೆ, ಹೊಸ್ತಲ್ವ ಓಡಿಸ್ತಿರೋದು, ಆ ಕಾರಣಕ್ಕೆ ಸ್ವಲ್ಪ ಹಿಂಸೆ ಅನಿಸ್ತಾ ಇದೆ ನನ್ಗೆ. ಸೀಟು ಯಾವ ಲೆವೆಲ್ ಗಟ್ಟಿಯಾಗ್ಬಿಟ್ಟಿದೆ ಅಂದ್ರೆ, ಈ ಹೀಟ್ ಆಗಿದೆ ಅಂದ್ರೆ ಸ್ಟಾಕ್ ಅಲ್ಲಿ ಇದೆಯಲ್ಲ ಗಾಡಿ, ಅದರಿಂದ ನಾವೆಲ್ಲ ಈಗ ಸ್ವಲ್ಪ ಈ ತರ ಕಂಫರ್ಟಬಲ್ ಆಗಿ ಮಾಡಿಸ್ಕೊಂತೀವಿ. ಬಟ್ ಎಲ್ಲ ಒಂದು ಫ್ಲಾಟ್ ಆಗಿರೋದು ಸೀಟು, ಫುಲ್ ಕಲ್ಲಿದ್ದಂಗಿದೆ ಮಾತ್ರ. ಎಕ್ಸ್ಟ್ರಾ ಮೆಕ್ಯಾನಿಸಮ್ ಇಲ್ಲದೆ ಇರೋ ವೆಹಿಕಲ್ ಗುರು, ನಿಜವಾಗ್ಲು ಲೆಜೆಂಡ್. ವಿಚಾರ ಏನಂದ್ರೆ ಗಾಡಿ ನೋಡ್ತಾರ ಬಿಡಲ್ವಾ, ರೋಡಲ್ಲಿ ನಿಂತಿದಾಗ ಸೌಂಡ್ ಬಂದ ತಕ್ಷಣ ಈಗ ಅಂತವನಾದ್ರೂ ತಿರುಗಿ ನೋಡ್ತಾನೆ. ಈಗ ಎಕ್ಸ್ಲೇಟರ್ ಕೊಟ್ಟಾಗ ಅಪ್ಪಿ ತಪ್ಪಿ ಡಿ ಕ್ಲೇಚ್ ಹೊಡೆದು ಬಿಟ್ರೆ ಗಾಡಿ ರೋಡಲ್ಲಿ ನಿಂತ್ಕೊಳ್ಳುತ್ತೆ ಅನ್ನೋದೇ ಡೌಟ್ ಗುರು. ಇದು ಎದ್ ನಿಂತ್ಕೊಂಡ್ಬಿಟ್ರೆ ಕಷ್ಟ. ಗಾಡಿಗೆ ಇನ್ನೇನೇನ್ ಮಾಡಿಫಿಕೇಶನ್ ಮಾಡಿಸ್ಬೇಕು ಅಂತ ಐಡಿಯಾ ಸಿಕ್ತಿಲ್ಲ. ನೋಡೋಣ, ಒಂದ್ ಲೆಕ್ಕಾಚಾರಕ್ಕೆ ಮಾಡ್ತೀನಿ. ಯಾಕಂದ್ರೆ ಇದ್ರಲ್ಲಿ ಸ್ವಲ್ಪ ಇನ್ ಮುಂದಕ್ಕೆ ರೈಡ್ ಮಾಡೋಣ ಅನ್ನೋ ಪ್ಲಾನ್ ಇಟ್ಕೊಂಡಿದೀನಿ. ಆ ಕಾರಣಕ್ಕೆ ಸ್ವಲ್ಪ ಮಾಡಿಫಿಕೇಶನ್ ಅವಶ್ಯಕತೆ ಇದೆ. ಯಾಕಂದ್ರೆ ಇದರಲ್ಲಿ ಡಿಸ್ಕ್ ಇಲ್ಲ, ಡಿಸ್ಕ್ ಒಂದು ಹಾಕ್ಸ್ಬೇಕು ಅನ್ಕೊಂಡಿದೀನಿ. Then carburettor ಒಂದು ಚೇಂಜ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಸ್ಟಾಕ್ ಕಾರ್ಬೇಟರ್ ಇದೆ. ಸ್ಟಾಕ್ ಅಲ್ಲಿ ಇದ್ರೆ ನಿಮ್ಗೆ ಮೈಲೇಜು ಅಷ್ಟು ಪರ್ಫಾರ್ಮೆನ್ಸ್ ಇರಲ್ಲ, ಬಟ್ ಓಕೆ ಓಕೆ ಪರ್ಫಾರ್ಮೆನ್ಸ್ ಇರುತ್ತೆ. ಬಟ್ ನಿಮ್ಗೆ ಒಳ್ಳೆ ಪರ್ಫಾರ್ಮೆನ್ಸ್ ಬೇಕು ಅನ್ನಂಗಿದ್ರೆ ಒಂದು ಒಳ್ಳೆ ಕಾರ್ಬೇಟರ್ ಹಾಕೊಂಡ್ಬಿಟ್ರೆ ಗಾಡಿ ನಿಜವಾಗ್ಲೂ ಹಾರಾಡಕ್ ಶುರು ಆಗುತ್ತೆ. Actually survey in process keep distance. ನಮ್ಮ ಗೂಗಲ್ ಮ್ಯಾಪ್ ಅಲ್ಲಿ ತೆಗೆದ್ರೆ ಕೆಲವೊಂದು 360 ಫೋಟೋಸ್ ಬರುತ್ತೆ ಗೊತ್ತಾ. ಆಕ್ಚುಲಿ ಈ ಕಾರ್ನಲ್ಲೇ ಮಾಡೋದು ನೋಡಿ ಯಾವ ತರ ಅದು ಸರ್ವೆ ಮಾಡ್ಲಿಕ್ಕೆ. ನೆಟ್ವರ್ಕ್ ಸರ್ವೆ ವೆಹಿಕಲ್ ಏನ್ ಮಾಡಿಫಿಕೇಶನ್ ಮಾಡ್ಸವ್ರಪ್ಪ ಫಾರ್ಚುನರ್ಗೆ. ಆಕ್ಚುಲಿ ಅದನ್ನ ನೋಡಿದ್ರೆ ಫಾರ್ಚುನರು ಅಂತ ನಿಮ್ಗೆ ಅನ್ಸೋದೇ ಇಲ್ಲ, ಆ ತರ ಮಾಡಿಕ್ಕವ್ರೆ. ಅಂದ್ರೆ ಅವರೇ ಕಸ್ಟಮೈಸ್ ಮಾಡಿ ಅವರೇ ಮಾಡಿರುವಂತ ವೆಹಿಕಲ್ ಸ್ನೇಹಿತರೆ. ಆಕ್ಚುಲಿ ಈ 9 ಅಡಿ ಫ್ಲೇವರ್ ಕೆಳಗಡೆ ಈ ಗಾಡಿ ಸೌಂಡ ನೋಡ್ಕೊಳ್ಳಿ. ಆಹಾ, ಎರಡು ಕಿವಿ ಸಾಲದು ಗುರು ಸೌಂಡ್ ಕೇಳಲಿಕ್ಕೆ. ನಿಜವಾಗ್ಲೂ ಮಸ್ತ್ ಆಗಿದೆ. ಎರಡು ಕಿವಿ ಸಾಲದು. ಒಂಥರ ಸರೌಂಡಿಂಗ್ ಸಿಸ್ಟಮ್ ಅಲ್ಲಿ ಬರುತ್ತಲ್ಲ ಆ ನಾಯ್ಸು ಯಾಕೋ ಹೋಗ್ತಾ ಇರುತ್ತೆ. ಸಾಕಾಗಿದೆ ನಿಜವಾಗ್ಲು. ಮಳೆ ಬೇರೆ ಶುರು ಆಯ್ತಲ್ಲ ಗುರು.
ಬೆಂಗಳೂರು ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಈ ಕಣ್ಣ ಮುಚ್ಚಲ್ಲಿ ಆಟ ಆಡೋ ತರ ಆಗಿದೆ ಈ ಮಳೆದು. ಬರ್ಲಾ ಹೋಗ್ಲಾ ಬರ್ಲಾ ಹೋಗ್ಲಾ ಅಂತ. ಆದ್ರೂ ಏನ್ ಹೇಳಿ, ಈ ಒರಿಜಿನಲ್ ಗ್ಯಾಂಗ್ಸ್ಟರ್ ಗುರು ಫ್ಯಾನ್ ಬೇಸು. ಯಾವ ಗಾಡಿ ತಗೊಂಡ್ರು ಇಲ್ಲ ಗುರು, ನಿಜವಾಗ್ಲು Z900 ತಗೊಂಡು ರೋಡಲ್ಲಿ ಬಂದ್ರು ಸುತ್ತ ಜನ ನೋಡ್ತಾರೆ ಇಲ್ವೋ ಗೊತ್ತಿಲ್ಲ. ನಿಜವಾಗ್ಲು RX ಹೋಗ್ತಿದ್ರೆ ತಿರುಗಿ ನೋಡಿದ್ರೆ ಮಕ್ಳೆಲ್ಲ ತಿರುಗಿ ನೋಡ್ತಾರೆ. ಆ ವಾಯ್ಸ್ ಇದೆಯಲ್ಲ, ನಾಯ್ಸು ನಿಜವಾಗ್ಲು ಸೈಲೆನ್ಸರ್ದು ವಾಯ್ಸ್ಗೆ ಅರ್ಧ ಜನ ಫಿದಾ ಆಗ್ಬಿಟ್ಟವ್ರೆ ಗುರು ಬೆಂಗಳೂರಲ್ಲಿ. ಹಿಂದೈಕ್ಳು ಅಂತೂ ಯಪ್ಪ, ಥರ್ಡ್ ಗೇರಲ್ಲಿ ರೈಸ್ ಮಾಡಿ ಫೋರ್ತ್ ಗೇರ್ಗೆ ಹಾಕೋ ಸಿಚುಯೇಷನ್ ಇದೆಯಲ್ಲ, ನಿಜವಾಗ್ಲು ಒಳ್ಳೆ ಮಜಾ ಕೊಡುತ್ತೆ ಗುರು. ಏನ್ ಗುರು ಹಿಂಗ್ ಬಂದ್ಬಿಟ್ಟ ರಪ್ಪಂತ ಮಳೆಗೆ? ಹಾ ಯಪ್ಪ, ಜಸ್ಟ್ ಏನಾಯ್ತು ಅವನ್ಗೆ? ಆ ಗಾಡಿ ಗುದ್ದ ನೋಡು ಗುರು. ಈ ಹತ್ತಿನ ಬಂದು ನಾನು ನೋಡ್ಲಿ, ಈಗ ನೋಡಿದೆ ಜಸ್ಟ್ ಅಲ್ಲಿ ಈಗ.
ಈಗ ಆಗಿದ್ದ
ಅದು ಹೀಗೆ, ಅದು ಇವಾಗ್ಲೇ. ಏ ನಿಧಾನ ಹೀರೋ, ಬಾ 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 ಬಾ, ನೀನೊಂದು ಮಾಡ್ಬೇಡ. ಟೆಂಪೋ ಅದು ಹತ್ತಿನ ಬಂದು ಹಿಂಗ್ ತಿರ್ಕೊಂಡು ನಿಂತ್ಕೊಂಡಿದೆ ಗುರು.
ஒரு மெட்டோடர் ಕಂಟ್ರೋಲ್ ஆகாம திருப்பிச்சு மெட்டோடர். அதுக்கு கார் என்ன பண்ண, சடன்லி ரைட்டு வந்தான் இல்லை லெஃப்ட்டுக்கு. நான் பிரேக் பிடிச்சேன், எனக்கு வண்டி டச் ஆயிடுச்சு. வண்டி காருக்கெல்லாம் டேமேஜ் ஆகிட்டுக்குது.
ಓ ಟಕ್ಕಂತ ರೈಟಿಗೆ ಬಂದ್ಬಿಟ್ನಾ? ಆ ಕಡೆಯಿಂದ ಲೆಫ್ಟಿಗೆ ಬಂದ್ಬಿಟ್ರಾ?
ಕಾರ್ ಅವನು ಹಿಂಗೆ ಬಂದ್ಬಿಟ್ಟ, ನಾವು ಈ ಬ್ರೇಕ್ ಹಿಡ್ತಾ ಇದೆ, ಕಂಟ್ರೋಲ್ ಆಗಿಲ್ಲ, ಬರ್ರ ಅಂತ ಬಂದು.
ಇವ್ರೇನು ಓವರ್ ಸ್ಪೀಡಲ್ಲಿ ಇದ್ರಾ?
ಹಾಂ
ಕರ್ಮ ಗುರು.
ಏನ ಹಾಂ ಹಾಕಿದ್ದೀನಾ
ಈ ಗಾಡಿ ಹೊಡೆದ ನೋಡ್ರಿ. ಆ ಯಪ್ಪ ಮಾಡ್ಲಿಕ್ಕಾಗಿ ಈ ಗಾಡಿ ಶಿಫ್ಟ್ ಹೊಡೆದಿದೆ ನೋಡ್ರಿ. ಯಪ್ಪ ಇಡೀ ಬಂಪರ್ ಕಿಚ್ಕೊಂಡ್ಬಿಟ್ಟಿದೆ ಗುರು ಇಲ್ಲಿ.
ಇಲ್ಲ வண்டிದು ಫುಲ್ ಅಡಿ வண்டிக்கு விழுந்துக்குது.
ಯಪ್ಪ ಆರಾಮಾಗಿ ಬಂದಲ್ಲ ಗುರು ಇವನು, ಏನು ಇಲ್ಲದೆ ಎತ್ತಿಲ್ದೆ.
ಒಬ್ರಿಂದ ಒಬ್ರು ಗೇಟು. ಸ್ವಿಫ್ಟ್ ಫುಲ್ ಚಿತ್ರಾನ್ನ, ಟೈರು ಗೀರೆಲ್ಲ ಊಸ್ಟು. ಸ್ವಿಫ್ಟ್ ಒಂದು
ಏಟಾಗೈತೆ ಕಾರು?
ಏ ಅವ್ರು ಹೊಡೆದಿದ್ದು ಆ ಟೆಂಪೋದವರು.
ಅವ್ರು ಹೊಡೆದಿರೋದು.
ಇವರು ಹಿಂಗ್ ತಿರ್ಕೊಂತಲ್ಲ, ತಿರ್ಕೊಂಡಿದ್ಕೆ ಅವ್ರು ಟಕ್ಕಂತ ರೈಟ್ ಕೇಳಿದ್ರು, ಅದು ಗಾಡಿ ಬಂದು ಟಚ್ ಆಯ್ತು. ಇದಕ್ಕೆ ಸರಿಯಾಗಿ ಬಿತ್ತು ಏಟು. ಓ ಪೆಟ್ರೋಲ್ ಟ್ಯಾಂಕ್ ಹಿಂಗೆ ಎಲ್ಲ ಊಸು ಗುರು, ಪೆಟ್ರೋಲ್ ಕ್ಯಾಂಪು ಗೀಪ್ ಎಲ್ಲ. ಏನು ಆ ಗಾಡಿನ ಹಂಗಿದೆ. ವೀಲ್ ನೋಡ್ರಿ ಹಂಗೆ ಮುದ್ರಕೊಂಡಾಗ ಇದೆ, ಹಪ್ಪಳ ಥರ ಮುದ್ರಕೊಂಡ್ಬಿಟ್ಟು ಹರಿದೇ ಹೋಗೋದಲ್ಲ ಗುರು, ಡೋರೆ ಹರಿದೋಗೋದೆ. ಯಪ್ಪ, ಯಾಕೆ ಕಂಟ್ರೋಲ್ ಸಿಕ್ಕಿಲ್ವಾ ನಿಮ್ಗೆ? ಓ ಮಳೆಗೆ ಮಳೆಗೆ
ಇಲ್ಲ ಇಲ್ಲ, ಸ್ಕಿಡ್ ಆಗೋಯ್ತು ಅಲ್ಲಿ. ಸ್ಕಿಡ್ ಆಗೋಯ್ತು, ನಮ್ಗೆ ಕಂಟ್ರೋಲ್ ಸಿಕ್ಲಿಲ್ಲ ಆಮೇಲೆ.
ಹಾ ಹಿಂಗ್ ತಿರ್ಕೊಂಡು ನಿಂತ್ಕೊಂಡ್ಬಿಡ್ತಾ? ನಾನ್ ಫಸ್ಟ್ ನೋಡಿದ ತಕ್ಷಣ ಆ ಕಡೆಯಿಂದ ಈಚೆಗೆ ಬಂದ್ಬಿಟ್ಟಿದ್ದೀರಾ ನೀವು ಅನ್ಕೊಂಡೆ.
ಇಲ್ಲ ಇಲ್ಲ, ಇಲ್ಲೇ ಅಲ್ಲಿ ಇದೆಯಲ್ಲ, ಅಲ್ಲಿ ಫುಲ್ಲು ಸ್ಕಿಡ್ ಆಗೋಯ್ತು, ಕಂಟ್ರೋಲ್ ಸಿಕ್ಲಿಲ್ಲ ಆಮೇಲೆ.
ಹಾ ಅದೇ ಅದೇ, ಇಲ್ಲ ಸಿಮೆಂಟ್ ರೋಡ್ ಅದೇ ಕತೆ ಬಿಡ್ರಿ, ಡಿವೈಡ್ರು.
ಇದು ಡಿವೈಡ್ರು ಅದಕ್ಕೆ ಹೊಡಿತು, ಮೇಲೆ ಕೆಟ್ಕೊಡ್ದು.
ಹಾ ಹಾ ಸದ್ಯ ದಬಾಕೊಂಡಿಲ್ಲಲ್ಲ, ಈಸಿಯಾಗಿ ಕೆಳಗೆ ಬಂತಲ್ಲ ಗಾಡಿ. ಗುರುವೇ, ಸಿಮೆಂಟ್ ರೋಡ್ ಭಾಳ ಏನು ಅಂದ್ರೆ ಇದೆ, ಅವಾಗ ಅವಾಗ ಅದನ್ನ ಮೇಂಟೈನ್ ಮಾಡ್ಬೇಕು ಅಂದ್ರೆ ಅರ್ಧ ಕೂದು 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 ಸ್ವಲ್ಪ ರಫ್ ಮಾಡ್ತಿರ್ಬೇಕು ರೋಡ, ಇಲ್ಲ ಅಂದ್ರೆ ಈ ಪರಿಸ್ಥಿತಿ ಆಗುತ್ತೆ. ಸಡನ್ ಆಗಿ ನಿಂತ್ರೆ ನೋಡಿ ಇಡೀ ರೋಡೇ ಜಾಮ್ ಆಯ್ತು ಗುರು ಇವರೊಬ್ಬರು ಮಾಡಿದ್ಕೆ. ಯಪ್ಪ ಯಪ್ಪನ್ ಪ್ರಾಣ ಹೋಗಿ ಬಂದಿರೋ ತರ ಇದೆ, ಫುಲ್ ನಗರ್ತಾ ಇದ್ದಾನೆ
ಹಲೋ.
ಕರ್ಮ ಗುರು. ನೋಡಿ ಯಪ್ಪ ಮಾಡಿದ್ಕೆ ನೋಡಿ. ಆಕ್ಚುಲಿ ಅಲ್ಲಿ ಸಿಮೆಂಟ್ ರೋಡಲ್ಲಿ ಬ್ರೇಕ್ ಹಿಡ್ದಿದ್ದಾರೆ, ಬ್ರೇಕ್ ಹಿಡಿದ ತಕ್ಷಣ ಅರ್ಧ ಅಲ್ಲಿ ಮೇಲಿಂದ ಹತ್ಕೊಂಡು ಹೋಗಿ ಹಿಂಗ್ ಬಂದು ಹಿಂಗ್ ತಿರ್ಕೊಂಡಿದ್ದಾರೆ. ಹಿಂಗ್ ತಿರ್ಕೊಂತ ನನಗೆ ಗೊತ್ತಿಲ್ಲ, ಅದು ಕೊಡೋದು ನಿಂತಿದೆ ಲೈಟ್ ಪೋಲ್ಗೆ. ಲೈಟ್ ಪೋಲ್ ಬೆಂಡಾಗಿ ಹೋಗಿದೆ ಗುರು, ಲೈಟ್ ಪೋಲ್ ಬೆಂಡಾಗಿ ಹೋಗಿದೆ, ಹೊಡೆದ್ ನಿಲ್ಸಿದ್ದಾರೆ. ಕರ್ಮ. ರೋಡಲ್ಲಿ ಎಷ್ಟು ಹುಷಾರಾಗಿರ್ತೀವಿ ಅಷ್ಟು ಹುಷಾರು. ಆಕ್ಚುಲಿ ಎಲ್ಲ ಕಡೆ ವೈಟ್ ಟಾಪಿಂಗ್ ವೈಟ್ ಟಾಪಿಂಗ್ ಅಂತ ಮಾಡಿ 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 ಇದೊಂದು ಇದು ಮಾಡಿ ಇಕ್ತಿದ್ದಾರೆ ನೋಡ್ರಿ. ಏನ್ ಎಡವಟ್ ಆಗುತ್ತೆ ಅಂದ್ರೆ ಇದೇ ಎಡವಟ್ ಆಗೋದು. ಅವಾಗ ಅವಾಗ ಮೇಂಟೈನ್ ಮಾಡಬೇಕು ವೈಟ್ ಟಾಪಿಂಗ್ ಮಾಡಿದ್ರೆ, ಇಲ್ಲ ಅಂದ್ರೆ ಇದೇ ಪರಿಸ್ಥಿತಿ. ಶಿವ ಸತಿ ಯಾರು ಸತ್ತಿಲ್ಲ, ಯಾರಿಗೂ ಏನಾಗಿಲ್ಲ. ಮಧ್ಯದಲ್ಲಿ ಟೂ ವೀಲರ್ ಏನಾರು ಬಂದಿದ್ರೆ, ಯಾರು ಸಿಕ್ಕಾಕೊಂಡಿದ್ರೆ, ಈ ರೋಡಲ್ಲಿ ಮೇನ್ ಏನು ಅಂತಂದ್ರೆ ಅಡ್ಡಡ್ಡ ಒಂದು ಲೈನ್ಸ್ ಬರುತ್ತೆ. ಅವಾಗ ಅವಾಗ ಮಿಷಿನ್ ಅಲ್ಲಿ ಆ ಲೈನ್ಸ್ ಹಾಕ್ತಿರ್ಬೇಕು, ಇಲ್ಲ ಅನ್ಕೊಳ್ಳಿ ಪ್ರಾಬ್ಲಮ್ ಇದೆ. ಯಾಕಂದ್ರೆ ಗಾಡಿ ಸ್ಕಿಡ್ ಆಗುವಂತ ಚಾನ್ಸಸ್ ಸಿಕ್ಕಾಪಟ್ಟೆ ಇರುತ್ತೆ. ಅದ್ರಲ್ಲೂ ಟೂ ವೀಲರ್ಗಳು ನೋಡಿ, ಫೋರ್ ವೀಲರ್ ಹಂಗ್ ತಿರ್ಕೊಂಡು ನಿಂತ್ಕೊಂಡಿದೆ ಅಂದ್ರೆ ಟೂ ವೀಲರ್ಗಳು ನೋಡಿ ಅಲ್ಲಪ್ಪ ಯಪ್ಪ ಯಾಕೋ ಆತ್ಮ ಏನ್ ನೋಡ್ತಾ ಇದೀಯ ನೀನು, ಇದಕ್ಕೆ ನೋಡಿದ್ರ ಗಾಡಿ ಏನಾಯ್ತು ಅಂತ ಫುಲ್ಲು ಅಳ್ಳಾಡೋಗ್ಬಿಟ್ಟ. ಅಮ್ಮ ಗುರು, ನೀರ್ ತಪ್ಸಕ್ ಹೋಗಿ ಅವನೇ ತಪ್ಪೋಗಿದ್ದ ಈಗ ರೋಡಿಂದ.
ಇದೇ ನಾನು RX ready ಮಾಡಿಸುವಂಥ ಜಾಗ, ಲಗ್ಗೆರೆ ಬ್ರಿಡ್ಜ್ ಮೇಲೇನೆ. ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅನ್ಸುತ್ತೆ. ಮುಂದೆ ಹೋದ್ರೆ ಲಗ್ಗೆರೆ ಬ್ರಿಡ್ಜು, ಅಲ್ಲಿ ಸ್ವಲ್ಪ ದೂರ ಕಾಣಿಸ್ತಿದೆಯಲ್ಲ, ಅಲ್ಲೊಂದು ಎಲೆಕ್ಟ್ರಿಕ್ ಪೋಲ್ ಕಾಣಿಸ್ತಿದೆ, ಅಲ್ಲೇ ಲಗ್ಗೆರೆ ಬ್ರಿಡ್ಜ್ ಇರೋದು. ಅದ್ರ ಹತ್ರನೇ ಶಿವು ಅಂತ ಮೆಕ್ಯಾನಿಕ್ ಹೆಸರು, ಝೂಮ್ ಮೋಟೋ ಫಿಟ್ ಶಾಂಬಾ ಶಿವು. ನಂಬರು ಕೂಡ ಅಲ್ಲೇ ಇದೆ, ನಾನು ನಂಬರ್ ಕೂಡ ಕೆಳಗಡೆ ಹಾಕಿರ್ತೀನಿ. ಏನಾದರೂ ನಿಮಗೆ ಇನ್ ಕೇಸ್ ಗಾಡಿ ರೆಡಿ ಮಾಡಿಸೋದಿದ್ರೆ ಬಂದು ನೋಡಿ. ನನ್ನ ಗಾಡಿ ಯಾವ ಥರ ರೆಡಿ ಆಗುತ್ತೆ ಅಂತ ರೆಡಿ ಆದಮೇಲೆ ಇನ್ನೊಂದು ಬ್ಲಾಗ್ ಮಾಡ್ತೀನಿ, then ಆಮೇಲೆ ನೋಡೋಣ. ನೋಡಿ, ಹಿಮಾಲಯನ ಫುಲ್ಲಿ ರೀಸ್ಟೋರ್ ಮಾಡ್ತಿರೋದು ನಾನು ಎಲ್ಲೂ ನೋಡಿರ್ಲಿಲ್ಲ ಈ ತರ ರೀಸ್ಟೋರ್ ಮಾಡ್ತಾರೆ ಅಂತ. ಪಿನ್ ಟು ಪಿನ್ ರೀಸ್ಟೋರ್ ಮಾಡ್ತಿದ್ದಾರೆ. ಏನಾಗಿತ್ತು ಗಾಡಿ ಅಂತ ಗೊತ್ತಿಲ್ಲ, ಅವ್ರು ಬಂದ್ಮೇಲೆ ಕೇಳ್ತೀನಿ. ಸಖತ್ತ ಕಾಣಿಸ್ತಿದೆ ನಿಜವಾಗ್ಲು. ಶಿವರೆಲ್ಲ ಹೋಗಿದ್ದಾರೆ ಅನ್ಸುತ್ತೆ, ಬರ್ಲಿ, ಬಂದ್ಮೇಲೆ ಒಂದ್ಸಲಿ ಮಾತಾಡ್ತೀನಿ, ಸಿಗೋಣ. ಬಾಸ್ ಬಂದಿದ್ದಾರೆ. ಒಂದು ಗಾಡಿ ಒಂದು ಏನ ಇದ್ರ ಸ್ವಿಚ್ ಅಲ್ಲಿಟ್ಟಿದ್ದೀರಾ?
ಏರ್ ಕಡಿಮೆ ಆಗಿರೋದು, ಆನ್ ಆಗಿರೋದು.
ಎದ್ರಕೊಂಬಿಟ್ಟೆ ನಾನು, ಇದೇನು ಅಲ್ಲಿ ಬೆಡ್ ಅಡ್ಗಿಲ್ಲ ಅನ್ನೋಯ್ತಲ್ಲ ಅಂತ. ಬನ್ನಿ ಒಂದ್ಸಲ ನೋಡಿ ಗಾಡಿಗೆ ಏನೇನ್ ಮಾಡ್ಬೋದು ಏನು ಎತ್ತ ನೋಡ್ರಿ.
ಸಾಸ್ ಎಲ್ಲ ಬೆಂಡಿದೆ ಗಾಡಿ. ಸಾಸ್ ಹಿಂಗೆ, ಸಾಸ್ ಸಾಸ್ ಹಿಂಗೆ ಅದು.
ಅದು ಏನು ನನಗೆ ಗೊತ್ತಿಲ್ಲ ವಿಚಾರ ಏನು ಅಂದರೆ, ನಾನು ಏನೇನೋ ಮಾಡಿಬಿಟ್ಟು ಯಾಮಾರ್ಬಿಟ್ಟೆ, ಸ್ವಲ್ಪ ಯಾಮಾರ್ಬಿಟ್ಟಿದ್ದೀನಿ.
ಸಾಸ್ ಎಲ್ಲ ಬೆಂಡಾಗಿದೆ, ಬೆಂಡಾಗ್ಬಿಟ್ಟಿದೆ.
ಚಾರ್ಸಿ ಕಟ್ಟಾಗಿದೆಯಾ? ಅದೇ ಕೆಳಗಡೆ ಕೂತ್ಕೊಂಡ್ಬಿಟ್ಟಿದೆ ಅಂತನಾ?
ಹಾಂ ನೋಡ್ರಿ, ಇಲ್ಲಿ ಗ್ಯಾಪ್ ಇಲ್ಲ ಇಲ್ಲಿ.
ಹಾಂ
ಅಲ್ಲಿ ನೋಡ್ರಿ ಗ್ಯಾಪ್ ಬರ್ತದೆ. ಇದು ನೋಡಿ, ಸಾಸ್ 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 ಹಿಂಗೆ, ಸಾಸ್ ಹಿಂಗಿದೆ.
ಹೌದು. ಈಗ ಏನು ಮಾಡ್ತೀರಾ ನನಗೆ ಗೊತ್ತಿಲ್ಲ.
ಹಾಂ
ಟೂರಿಂಗ್ ಸೆಟಪ್ ಹಾಕಬೇಕು. ಶಿವಣ್ಣರೇ ಬರ್ಲಾಗಾರ?
ಓಕೆ ಸರ್, ಬಾ.
ಬಾಯ್, ಸಿಗುವ. ನಾನು ನಾಳೆ ಫೋನ್ ಮಾಡ್ತೀನಿ ನಾಳೆ ಮಧ್ಯಾಹ್ನ. ಹಾಂ ಸ್ನೇಹಿತರೆ, ಗಾಡಿ ಬಿಟ್ಟಾಯಿತು. ತುಂಬ ಲೇಟ್ ಆಗುತ್ತೆ ಅನ್ಕೋತೀನಿ. ಸ್ವಲ್ಪ ಐಟಮ್ ಎಲ್ಲ ತೊಗೊಂಬರ್ ಕೊಡಬೇಕು. ಯಾಕಂದರೆ ನಾನು ಫಸ್ಟು ಇದು ಹಳೆ ಸ್ಟಾಕ್ ಗಾಡಿ ತೊಗೊಂಡಾಗ ಸ್ವಲ್ಪ ಯಾಮಾರ್ಬಿಟ್ಟು ಸ್ವಲ್ಪ ಕಾಸ್ಟ್ಲಿ ಆಗೋಯ್ತು, ಅಂದರೆ ಸ್ವಲ್ಪ ಜಾಸ್ತಿ ಕೊಟ್ಬಿಟ್ಟಿದ್ದೆ. ಅದರಿಂದ ಈಗ ಒಟ್ಟು ರೀತಿದೆ ಮತ್ತೆ ಮತ್ತೆ ಎಲ್ಲ ಹೊಸ ಹೊಸದೆಲ್ಲ ಐಟಮ್ ಮತ್ತೆ ಪರ್ಚೇಸ್ ಮಾಡಬೇಕು ಅಂದರೆ RX ಅಂದರೆ ನಿಮಗೆ ಗೊತ್ತು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗುತ್ತೆ ಅಂತ. ಏನು ಮಾಡೋಕ್ಕಾಗಲ್ಲ, ರೆಡಿ ಮಾಡ್ಸೋಣ. ಮಳೆ ಬೇರೆ ಬರ್ತಿದೆ, ಈಗ ಆಟೋ ಬುಕ್ ಮಾಡಿಕೊಂಡು ಶಿಸ್ತಾಗೆ RR ನಗರ ಕಡೆ ಹೋಗಬೇಕು. ಸರಿ, ಸಿಗುವ ಇನ್ನೊಂದು ಹೊಸ ಬ್ಲಾಗಲ್ಲಿ ಸಿಗ್ತೀನಿ. ಗಾಡಿ ಯಾವ ಥರ ಬರುತ್ತೆ ಅಂತ ನೋಡೋಣ ಒಂದ್ಸಲಿ. ಇನ್ನು ಸಂಡೇ ಆ ಗಾಡಿಗೆ ಸ್ವಲ್ಪ ಐಟಮ್ ತರಕ್ಕೆ ಶಿವಾಜಿನಗರ ಕಡೆ ಹೋಗಬೇಕು. ಶಿವಾಜಿನಗರ ಹತ್ರ JC road ಕಡೆಗೆ ಹೋಗ್ಬಿಟ್ಟು ಸ್ವಲ್ಪ ಚೀಪ್ ಆ್ಯಂಡ್ ಬೆಸ್ಟಾಗೆ ಐಟಮ್ ಎತ್ಕೊಬಂದ್ಬಿಟ್ಟು ಅವ್ರಿಗೆ ಕೊಟ್ಬಿಟ್ರೆ ಗಾಡಿ ರೆಡಿ ಆಗಿಬಿಟ್ರೆ ಸಾಕು. ಈ ಮಾನ್ಸೂನ್ ಅದೊಂದು ರೈಡ್ ಮುಗ್ಸೋಣ ಅಂದ್ಕೊಂಡಿದ್ದೀನಿ. ನೋಡುವ, ಸಿಗ್ತೀನಿ ಇನ್ನೊಂದು ಹೊಸ ಬ್ಲಾಗಲ್ಲಿ. ಜೈ ಜೈ ಕರ್ನಾಟಕ ಸ್ನೇಹಿತರೆ.